ಹಾಯ್, ಎಲ್ರಿಗೂ ನಮಸ್ತೆ. ನಾನು ಇವತ್ತು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೆ ಶಾಪಲ್ಲಿ. ಸಡನ್ಲಿ ಒಬ್ಬರು ಕಸ್ಟಮರ್ ಬಂದರು. ಅಂದರೆ ಅವರು ರೆಗ್ಯುಲರಾಗಿ ಲೇಸು, ಸ್ಟೋನು ಆ ಥರದ್ದು ಏನೇನೋ ತಗೋತಾ ಇರ್ತಾರೆ. ಅವರು ಇವತ್ತು ಸರ್ಪ್ರೈಸ್ ಏನಾದೆ ನಾನಂದರೆ, ನೋಡಿ ಈ ಬ್ಯಾಗ್ನ ರೆಡಿ ಮಾಡಿದ್ದಾರೆ. ಈ ಬ್ಯಾಗ್ನ ಫುಲ್ಲು ವೈಟ್ ಕಲರ್ ಮಣಿ ಏನು ಬರುತ್ತಲ್ಲ, ಸರ ಎಲ್ಲ ಪೋಣಿಸ್ತಾರಲ್ಲ, ಆ ಥರ ಮಣಿನಲ್ಲಿ ಈ ಥರ ಬ್ಯಾಗ್ನ ಇವರು ರೆಡಿ ಮಾಡಿದ್ದಾರೆ. ಒಬ್ಬ ನೋಡಿ, ನಾನಂತೂ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ಯಾಕೆಂದರೆ ಎಂತೆಂಥ ಟ್ಯಾಲೆಂಟೆಡ್ ಜನಗಳಿರ್ತಾರೆ ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಬಟ್ ಅವ್ರು ಇದೊಂದು ಬ್ಯಾಗ್ ಅಂತ ರೆಡಿ ಮಾಡಿಲ್ಲ, ಇದೇ ವೈಟ್ ಕಲರ್ ಮಣಿಯಿಂದ ಅವ್ರ ಪಾಪುಗೆ ಫ್ರಾಕ್ನ ರೆಡಿ ಮಾಡಿದ್ದಾರೆ. ಒಂಥರ ಪೆಟಿಕೋಟ್ ಟೈಪ್ ಬರುತ್ತಲ್ಲ, ಅವ್ರ ಫೋನಲ್ಲಿ ಇತ್ತು ಅದು ಫೋಟೋ. ನಾನು ಫೋಟೋ ತಗೊಳ್ಳೋದು ಮರ್ತೋಯ್ತು. ನೆಕ್ಸ್ಟ್ ಟೈಮ್ ತಗೊಬನ್ನಿ ಅಂತ ಹೇಳಿದ್ದೀನಿ, ತಗೊಬರ್ತಾರೆ, ಅವಾಗ ಹಾಕ್ತೀನಿ. ಆ ಪೆಟಿಕೋಟ್ ಏನು ಬರುತ್ತಲ್ಲ ವೈಟ್ ಕಲರು, ಆ ಥರ ಫುಲ್ಲು ಮಣಿಯಿಂದನೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ಇದು ಬ್ಯಾಗ್ ಅಂತೂ. ಆ ಪೆಟಿಕೋಟು ಅಷ್ಟೇ, ಫ್ರಾಕ್ ಥರ ನಾವು ಸ್ಟಿಚ್ ಮಾಡೋದು ಎಷ್ಟು ಈಸಿ, ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು. ಅವ್ರು ಫುಲ್ಲು ಫ್ರಾಕ್ನ ಮಣಿಯಿಂದನೇ ಫ್ರಾಕ್ನ ರೆಡಿ ಮಾಡಿದ್ದಾರೆ. ವಾವ್, ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ಆ ಆಂಟಿಗೆ ಸುಮಾರು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಯರ್ಸ್ ಇರ್ಬೋದು, ಅಷ್ಟು ಏಜ್ ಇರ್ಬೋದು ಅವ್ರಿಗೆ. ಕುತ್ಕೊಂಡು ಈ ಥರ ಮಾಡ್ತಾರೆ ನೋಡಿ, ಟೈಮ್ ಯಾಕೆ ವೇಸ್ಟ್ ಮಾಡಬೇಕು ಅಂತ. ಅವ್ರು ಇನ್ನೂ ಏನೇನೆಲ್ಲ ಮಾಡ್ತಾರೆ ಅಂದರೆ ಬ್ಯಾಂಗಲ್ಸ್ ಮಾಡ್ತಾರೆ. ಅಂದರೆ ಮಾಮೂಲಿ ಪ್ಲೈನ್ ಬಳೆನ ತೊಗೊಂಬಿಟ್ಟು ಫುಲ್ಲು ಉಲ್ಲನ್ ಸುತ್ತಬಿಟ್ಟು ಮೇಲ್ಗಡೆ ಸ್ಟೋನ್ ಎಲ್ಲ ಅಂಟಿಸ್ಬಿಟ್ಟು ಬ್ಯಾಂಗಲ್ಸ್ ಮಾಡ್ತಾರೆ. ನನಗೂ ಒಂದು ಸಲ ಗಿಫ್ಟ್ ಕೊಟ್ಟಿದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಂಗಲ್ಸ್ನ. ನಾನು ವೀಡಿಯೋ ಮಾಡೋಣ ಅಂತ ಇಟ್ಕೊಂಡೇ ಇದ್ದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿಜವಾಗ್ಲೂ ಆಂಟಿಗೆ ಗ್ರೇಟ್ ಅಂತ ಹೇಳ್ಬೋದು.